Welcome back to my channel. ಇದು ನವರಾತ್ರಿಯ 4ನೇ ದಿನದ ವ್ಲಾಗು. ನವರಾತ್ರಿಯ 4ನೇ ದಿನದಲ್ಲಿ ನಾವು ಪೂಜೆ ಮಾಡುವ ರೀತಿ, ನಾವು ಯಾವ ದೇವಿನ ಪೂಜೆ ಮಾಡ್ತೀವಿ 4ನೇ ದಿನ ಅಂತ ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋಷ್ಟು ಕಥೆನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ನನ್ನ ರೂಟೀನ್ ಬಂದುಬಿಟ್ಟು ಮಾರ್ನಿಂಗು 2 ಓ ಕ್ಲಾಕಿಂದನೇ ಸ್ಟಾರ್ಟ್ ಆಗಿತ್ತು. ನಾನು ಬೆಳಗ್ಗೆ 2 ಗಂಟೆಗೆ ಎದ್ದಿದ್ದೀನಿ. ನವರಾತ್ರಿಯ 4ನೇ ದಿನ ನಾವು ಕುಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ನವರಾತ್ರಿಯ 4ನೇ ದಿನವನ್ನು ನಾವು ದುರ್ಗಾದೇವಿಯ 4ನೇ ರೂಪವಾದಂತಹ ಕುಷ್ಮಾಂಡ ದೇವಿಗೆ ಸಮರ್ಪಣೆ ಮಾಡ್ತೀವಿ. ಆ ದೇವಿ ಧರಿಸಿರುವಂತಹ ವಸ್ತ್ರ ಅಂದರೆ ಹಳದಿ. ಹಾಗೆ ಆ ದೇವಿಗೆ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ಬೆಲ್ಲದಿಂದ ಮಾಡಿರುವಂತಹ ಯಾವುದೇ ರೀತಿ ನೈವೇದ್ಯ ಆಗಿರಲಿ ಪ್ರಸಾದನ ನೀಡ್ಬೋದು. ನಾನಿವತ್ತು ಬೆಲ್ಲನ ಯೂಸ್ ಮಾಡ್ಕೊಂಬಿಟ್ಟು ಕಜ್ಜಾಯ ಮಾಡಿದ್ದೀನಿ. ಪಾಯಸ ಕೂಡ ಮಾಡ್ಕೋಬೋದು. ಹಾಗೆ ಕಜ್ಜಾಯ ಮಾಡೋದಕ್ಕೆ ಬೆಲ್ಲ ಪಾಕ ರೆಡಿ ಆಗ್ತಾಯಿದೆ. ಹಾಗೆ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಮರ ಪುಚ್ಕೊಂಬರೋಣ ಹೋಗೋಣ ಅಂತ ಹೇಳ್ಬಿಟ್ಟು. ಈ ಜಗತ್ತಿನಲ್ಲಿ ಯಾವುದೇ ಸೃಷ್ಟಿ ಇಲ್ಲದೆ ಇದ್ದಾಗ, ಅಂದರೆ ಯಾವ ಒಂದು ಜೀವಿನೂ ಕೂಡ ಭೂಮಂಡಲದಲ್ಲಿ ಇಲ್ಲದೆ ಇದ್ದಾಗ, ಈ ತಾಯಿ, ಈ ದೇವಿ ದೈವಿಕ ಶಕ್ತಿಯಿಂದ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾಳೆ. ಅದಕ್ಕೋಸ್ಕರ ಈ ದೇವಿನ ಆದಿ ಸ್ವರೂಪ, ಬ್ರಹ್ಮಾಂಡದ ಆದಿಶಕ್ತಿ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ದೇವಿಗೆ 8 ತೋಳುಗಳಿವೆ. ಅದರಿಂದ ಈ ದೇವಿನ ಅಷ್ಟಭುಜ ದೇವಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅವಳು 7 ಕೈಗಳಲ್ಲೂ ಕೂಡ ಒಂದು ಕೈಯಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲ, ಮಕರಂದ ಆಕಾರದ ಚಿತಾಭಸ್ಮ, ಚಕ್ರ ಮತ್ತು ಜಟಿಲಗಳು ಕೂಡ ಇವೆ. ಎಂಟನೇ ಕೈಯಲ್ಲಿ ಎಲ್ಲ ಸಿದ್ಧಿಗಳನ್ನು ಮತ್ತು ಹಣ, ಐಶ್ವರ್ಯ ನೀಡುವಂಥ ಜಪಮಾಲೆ ಇದೆ. ಈ ದೇವಿಯ ವಾಹನ ಬಂದುಬಿಟ್ಟು ಸಿಂಹ. ಈ ದೇವಿಯನ್ನು ಸರ್ವವ್ಯೂಹದಲ್ಲೂ ಕೂಡ ನಾವು ನೋಡ್ಬೋದು. ಅಂದರೆ ಇಡೀ ಬ್ರಹ್ಮಾಂಡನ ಸೃಷ್ಟಿಸಿರೋದು ಕೂಡ ಈ ದೇವಿನೇ ಅಲ್ವಾ. ಹಾಗೆ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸೃಷ್ಟಿ ಮಾಡಿರೋದು ಕೂಡ ಈ ಚಾಮುಂಡಿನೇ. ಹಾಗಾಗಿ ಇಡೀ ದೇವಿ ಭೂಮಂಡಲದಲ್ಲಿ ಈ ದೇವಿ ಸರ್ವ ವ್ಯೂಹದಲ್ಲಿ ವಾಸಿಸುವಂತಹ ದೇವಿ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮಾರ್ನಿಂಗು ಪ್ರಸಾದಕ್ಕೆ ಅಂತ ಕಜ್ಜಾಯ ಮಾಡಿದ್ನಲ್ವ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಪಾಕ ಬೆಲ್ಲ ಹಾಕಿ ಪಾಕ ಕಾಯಿಸ್ಕೊಂಡು ಆ ಪಾಕಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಕ ಒಂದು ಸ್ವಲ್ಪ ಗಟ್ಟಿಯಾಗಬೇಕು. ಪಾಕ ಚೆನ್ನಾಗಿ ಗಟ್ಟಿ ಆದಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಮಾಡಿಕೊಂಡು ಕಾದಿರೋಂಥ ಎಣ್ಣೆಗೆ ಒಂದೊಂದಾಗಿ ಕಜ್ಜಾಯನ ಹಾಕಿದರೆ ಕಜ್ಜಾಯ ರೆಡಿಯಾಗುತ್ತೆ. ಪ್ರಸಾದ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಶ್ರೀನಿವಾಸು ಕಂಕಣ ಕಟ್ಟಿ ಕಳಿಸ್ತಾ ಇದ್ದಾರೆ, ಹಾಗೆ ಪೂಜೆ ಮಾಡಬಾರ್ದು ಅಂತ ಹೇಳಿ.
ಬಂತು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬನ್ನಿ ಮರದ ಹತ್ರ ಹಾಗೆ ರಂಗೋಲಿ ಹಾಕ್ತೆ. ಕುಷ್ಮಾಂಡ ಅಂದರೆ, ಕುಷ್ಮ ಅಂದರೆ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿನ ಬ್ರಹ್ಮಾಂಡಕ್ಕೆ ಹೋಲಿಕೆ ಮಾಡ್ತಾರೆ. ಅಂದರೆ ಬೂದುಗುಂಬಳಕಾಯಿ ಎಲ್ಲರೂ ಕೂಡ ಆಲ್ಮೋಸ್ಟ್ ನೋಡಿರ್ತೀರ, ಬಳಸಿ ಕೂಡ ಇರ್ತೀರ. ಅಂದರೆ ಈಗ ನಮ್ಗೆ ಯಾರು ದೃಷ್ಟಿ ತೆಗಿಯೋದಕ್ಕೆ ಇರ್ಬೋದು, ಮನೆಗೆ ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ತಂದಾಕ್ತಾರೆ. ಅದರಲ್ಲೂ ಈಗ ಆಯುಧ ಪೂಜೆ ಎಲ್ಲ ಮಾಡಿದಾಗ ಬೂದು ಕುಂಬಳಕಾಯಿನೇ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೋದು ಬೂದು ಕುಂಬಳಕಾಯಿನೇ. ಇಡೀ ಬ್ರಹ್ಮಾಂಡವನ್ನು ಸಣ್ಣದೊಂದು ಕುಷ್ಮದ ರೀತಿಯಲ್ಲಿ ತನ್ನ ಗರ್ಭದಲ್ಲಿ ಧರಿಸಿರ್ತಾಳೆ ಈ ದೇವಿ ಕುಷ್ಮಾಂಡ ದೇವಿ. ಕುಷ್ಮ ಅಂದರೆ ಬ್ರಹ್ಮಾಂಡಕ್ಕೆ ಹೋಲಿಸಿರುವಂಥ ಒಂದು ಬೂದುಗುಂಬಳಕಾಯಿ. ಸ್ಕಂದ ಅಂದರೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನಿಗೆ ಈ ಕುಷ್ಮಾಂಡ ದೇವಿ ಗರ್ಭಿಣಿ ಆದಾಗ ಪಾಪ ಅವಳಿಗೆ ಆ ನೋವನ್ನು ತಡ್ಕೊಳ್ಳೋದಕ್ಕೆ ಆಗಲ್ಲ. ಆ ಟೈಮಲ್ಲಿ ಶಿವನ ತಲೆಯಲ್ಲಿರುವಂತಹ ಗಂಗೆ ಬಂದುಬಿಟ್ಟು ಕುಷ್ಮಾಂಡ ದೇವಿಗೆ ಕೇಳ್ತಾರೆ, ನೀನು ಆ ಮಗುನ ಜಾರಿಸ್ಬಿಡು, ಆ ಮಗುನ ನಾನು ನನ್ನ ಮಡ್ಲಲ್ಲಿ ಇಟ್ಕೊಂಡು ನಾನು ಸಾಕ್ತೀನಿ ಅಂತ ಹೇಳ್ಬಿಟ್ಟು ಕುಷ್ಮಾಂಡ ದೇವಿಗೆ ಗಂಗೆ ಹೇಳ್ತಾರೆ. ಆವಾಗ ಸುಬ್ರಹ್ಮಣ್ಯನು ಕೂಡ ಜನನ ಆಗುತ್ತೆ. ಹಾಗೆ ತರಕಾಸುರನ ವಧೆ ಕೂಡ ಸುಬ್ರಹ್ಮಣ್ಯದಿಂದನೇ ಆಗುತ್ತೆ. ನನಗೆ ಗೊತ್ತಿರೋಷ್ಟು ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವು ವಿಚಾರಗಳನ್ನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಇದ್ದೀನಿ. ಅಂದರೆ ನಾವು ಯೋಚಿಸ್ತಾ ಇದ್ದರೆ ನಮ್ಮಷ್ಟು ನಮ್ಮ ಲೈಫಲ್ಲಿ ನಾವು ತುಂಬ ಯೋಚನೆ ಮಾಡ್ತೀವಿ ಹೆಣ್ಮಕ್ಳು. ಕೆಲವೊಂದು ವಿಚಾರನ ಯೋಚಿಸ್ತಾ ಇದ್ದರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ ಅಂತ. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಫೀಲಿಂಗ್ಸ್. ನಾವೆಲ್ಲರೂ ನಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ, ನಾವು ಅವ್ರ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ತೀವಲ್ವ, ನಮ್ಮ ಫೀಲಿಂಗ್ಸ್ ಅವರು ಅರ್ಥ ಮಾಡ್ಕೊಳ್ಳಿ ಅಂತ ಯಾವತ್ತು ಬಯಸ್ತಾ ಇರ್ತೀವಿ. ಆ ರೀತಿ ನಾವು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ನಮ್ಮ ಭಾವನೆಗಳನ್ನು ಅಂದರೆ ನಮ್ಮ ಫೀಲಿಂಗ್ಸ್ನ ಆದಷ್ಟು ಕಂಟ್ರೋಲ್ ಮಾಡಿಕೊಂಡ್ರೆ ನಮ್ಮ ಲೈಫು ಚೆನ್ನಾಗಿರುತ್ತೆ. ಯಾರ ಮೇಲೂ ಕೂಡ ಡಿಪೆಂಡ್ ಆಗಬಾರ್ದು. ನಮ್ಮ ಸಂತೋಷ, ನಮ್ಮ ಫೀಲಿಂಗ್ಸು ನಮ್ಮ ಕಂಟ್ರೋಲಲ್ಲೇ ಇರಬೇಕಾಗತ್ತೆ. ಪಾಯಿಂಟ್ ಬಂದುಬಿಟ್ಟು ಲವ್ ಅಂದರೆ ಪ್ರೀತಿ. ನಾವು ಲೇಡೀಸ್ ಏನು ಮಾಡ್ತೀವಿ, ಫ್ಯಾಮಿಲಿ, ಗಂಡ, ಮಕ್ಕಳು ಅಂತ ಎಲ್ಲರನ್ನೂ ತುಂಬ ಪ್ರೀತಿ ಮಾಡ್ತೀವಿ, ಕೇರ್ ಮಾಡ್ತೀವಿ. ಆದರೆ ಅವರಿಂದ ನಮ್ಗೆ ಅಷ್ಟೇ ಪ್ರೀತಿ ಸಿಗುತ್ತೆ, ಅಷ್ಟೇ ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತೀವಿ. ಅದು ಸಿಗದೇ ಇದ್ದಾಗ ನಾವು ಬೇಜಾರಾಗ್ತೀವಿ. ಅದಕ್ಕಿಂತನೂ ನಾವು ಯಾರಿಂದನೂ ಏನನ್ನೂ ಬಯಸದೆ ನಾವು ನಮ್ಮ ನಮ್ಮ ಸಂತೋಷಕ್ಕೋಸ್ಕರ ನಮ್ಮ ನಮ್ಮ ಫ್ಯಾಮಿಲಿ, ಅದು ನನ್ನ ಮಗ, ನನ್ನ ಗಂಡ ಅಂತ ಅಂದ್ಬಿಟ್ಟು ಕೇರ್ ಮಾಡಬೇಕು. ಅಷ್ಟು ಬಿಟ್ಟರೆ ನಾವು ಅವರಿಂದ ಯಾವ ಅಪೇಕ್ಷೆಯೂ ಕೂಡ ನಾವು ಬಯಸಬಾರ್ದು. ಇದರಿಂದನೂ ಅದಾಗದೇ ಇದ್ದಾಗ ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ಅವು ಯಾವುದನ್ನು ಕೂಡ ನಾವು ಹೆಣ್ಮಕ್ಳು ಮಾಡೋದಕ್ಕೆ ಹೋಗಬಾರ್ದು. ನಮ್ಮ ಪ್ರೀತಿ, ನಮ್ಮ ತ್ಯಾಗ ನಮ್ಮಲ್ಲೇ ಇರಬೇಕು, ಯಾವ ಅಪೇಕ್ಷೆ ಕೂಡ ಇರಬಾರ್ದು. ನೆಕ್ಸ್ಟು ನಾಳೆ ವಿಡಿಯೋದಲ್ಲಿ ಮತ್ತೆ ಹೊಸ ವಿಚಾರದ ಜೊತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.